Madam, boss ಇದನ್ನ ಟೈಪ್ ಮಾಡ್ಕೊಡೋದಕ್ಕೆ ಹೇಳಿದ್ದಾರೆ. ಓ, ಸೂಪರ್ ಆಗಿದ್ದಾಳೆ ಮೇಡಮ್.
ಆಯ್ತು.
ಹೊಸ ಹುಡುಗಿನ?
ಹೌದು, ನಿನ್ ಕೆಲಸ ನೋಡ್ಕೊ ಹೋಗು.
Sheela, ಆ ಗಾಯತ್ರಿ ಅವ್ರನ್ನ ಒಳಗಡೆ ಕಳಿಸು.
Yes sir. Okay sir. Miss Gayatri, you can go.
ಹಾಂ,
ಇವಳಲ್ವಾ ನಮ್ಮ picture heroine?
may I come in sir?
Come in, take your seat.
Thank you sir.
Have you brought your original documents?
Yes sir.
Hmm good. You got everything first class. When you want to join?
From tomorrow.
Why not today?
ಮನೇಲಿ ಹೇಳಿಲ್ಲ sir.
Call up and say now. Hmm.
Okay sir. Mummy, ನಂಗೆ ಕೆಲಸ ಸಿಕ್ಕಿದೆ. ಇವತ್ತೇ ಕೆಲ್ಸಕ್ಕೆ ಜಾಯ್ನ್ ಆಗಕ್ಕೆ ಹೇಳಿದ್ರು, ಅದಕ್ಕೆ ಫೋನ್ ಮಾಡಿದೆ. ಎಮ್ ಡಿ ತುಂಬ ಒಳ್ಳೆಯವರು ಮಮ್ಮಿ.
ಊಟಕ್ಕೆ ಏನ್ ಮಾಡ್ತೀಯಮ್ಮ?
ಊಟಕ್ಕೆ ಇಲ್ಲೇ ಎಲ್ಲಾರು ಅಡ್ಜಸ್ಟ್ ಮಾಡ್ಕೊಳ್ತೀನಿ. ಸಾಯಂಕಾಲ ಬರ್ತೀನಿ ಮಮ್ಮಿ, ಬಾಯ್.
ಸರ್, ಈ ಫೈಲ್ಗೊಂದು ಸೈನು. ಸರ್, ಇವತ್ತೊಂದು ಹಾಫ್ ಡೇ ಲೀವ್ ಬೇಕಾಗಿತ್ತು ಸರ್.
ಯಾಕೆ?
ನಮ್ಮ ಫ್ರೆಂಡ್ ಪಿಕ್ಚರ್ ರಿಲೀಸ್ ಆಗಿದೆ, ಹೋಗ್ಬೇಕು ಸರ್.
ಆಗಲ್ಲ, ಸಾಯಂಕಾಲ ಹೋಗು. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ?
ನಾನು, ನಮ್ಮ ತಾಯಿ, ನಮ್ಮ ತಂಗಿ.
ನಿಮ್ಮಪ್ಪ?
ಅವ್ರು ನಮ್ಮ ಜೊತೆಲಿಲ್ಲ.
Oh, I am sorry. Suma, Gayatri ಅವರು ಇವತ್ತಿಂದ ಕೆಲಸಕ್ಕೆ ಸೇರಿದ್ದಾರೆ. ಅವ್ರೇನು ಕೆಲಸ ಮಾಡಬೇಕು ಅಂತ ಹೇಳ್ಕೊಡಿ. Okay Miss Gayatri, you go and meet Miss Suma. She will help you.
Thank you sir.
Miss Gayatri, can I come inside?
Yes sir. Okay sir.
Miss Gayatri, ನೀವು ಮನೆಗೆ ಹೇಗೆ ಹೋಗ್ತೀರಾ?
Sir, by bus sir.
Bus number ಯಾವ ರೂಟಲ್ಲಿ ಹೋಗುತ್ತೆ ಎಲ್ಲ ಗೊತ್ತಾ?
ಇಲ್ಲ ಸರ್, ಯಾರನ್ನಾದ್ರೂ ಕೇಳ್ಕೊಂಡು ಹೋಗಬೇಕು.
Come with me, I will show you.
It's okay sir, I will manage.
No no, you come with me. ಯಾಕೆಂದರೆ ನಾನು ಆ ಕಡೆನೇ ಹೋಗ್ತೀನಿ. ಮಿಸ್ ಗಾಯತ್ರಿ, ನಿಮ್ಮ ಹಾಬೀಸ್ ಏನೇನು?
Reading books, listening music and cooking.
That's fine. ನಿಮಗೆ ಕುಕಿಂಗ್ ಕೂಡ ಬರುತ್ತಾ? That's great. ದಿನ ಇಲ್ಲಿವರೆಗೂ ನಡ್ಕೊಂಡು ಬರಬೇಕು. ಮಿಸ್ ಗಾಯತ್ರಿ, ನೀವು ಮನೆಗೆ ಹೋಗೋಕ್ಕೆ ನೀವು ಇಲ್ಲಿಂದನೇ ಬಸ್ ಹತ್ತಬೇಕು.
Okay sir. ಇಲ್ಲಿ ಸರ್, ಲೆಫ್ಟ್ನಲ್ಲಿ ಎರಡನೇ ಮನೆ. ಸರ್ ಬನ್ನಿ ಸರ್, ನೆಕ್ಸ್ಟ್ ಕ್ರಾಸ್ನಲ್ಲಿ ನಮ್ಮನೆ, ಬನ್ನಿ.
ಪರವಾಗಿಲ್ಲ, I come some other time. Okay, see tomorrow, bye.
ಬಾಮ್ಮ.
ಅಮ್ಮ, ಬಾಸ್ ತುಂಬಾ ಒಳ್ಳೆಯವರಮ್ಮ. ಅವರೇ ಮನೆಯವರೆಗೂ ಕಾರ್ನಲ್ಲಿ ಬಂದು ಡ್ರಾಪ್ ಮಾಡಿ ಹೋದ್ರು. ಅಷ್ಟೇ ಅಲ್ಲದೆ ಬಸ್ ಎಲ್ಲಿ ಹತ್ಬೇಕು, ಎಲ್ಲಿ ಇಳಿಬೇಕು ಅಂತ ಎಲ್ಲ ತೋರಿಸಿದ್ರು.
ಹೌದಾ? ಒಳಕರಿ ಬರ್ದಾಗಿತ್ತೇನೆ?
ಕರ್ದೆ, ಏನೋ ಅರ್ಜೆಂಟ್ ಕೆಲಸ ಇದೆ, ಇನ್ನೊಂದ್ಸಲ ಬರ್ತೀನಿ ಅಂತ ಹೋಗ್ಬಿಟ್ರು. ಹೌದು, ನಂಗೆ ತುಂಬಾ ಹೊಟ್ಟೆ ಹಸಿತಾ ಇದೆ, ಏನಾದ್ರೂ ಕೊಡಮ್ಮ.
ಬಾ, ಬಿಸಿಬೇಳೆ ಬಾತ್ ಮಾಡಿದ್ದೀನಿ, ಕೊಡ್ತೀನಿ.
Good morning sir.
ಬನ್ನಿ ಬನ್ನಿ. ಏನು ಸಮಾಚಾರ?
ಒಂದು ಗುಡ್ ನ್ಯೂಸ್ ಸರ್, ನಮ್ಮ ಶಿಪ್ಪಿಂಗ್ ಎಲ್ಲ ಸರಿಯಾಗಿ ಹೋಗಿ ಸೇರಿದೆ. ಅದು ಅಲ್ಲದೆ ಅದೇ ಕಂಪ್ನಿಯಿಂದ ಮೂರುವರೆ ಕೋಟಿಗೆ ಆರ್ಡರ್ ಕೂಡ ಸಿಕ್ಕಿದೆ sir.
Very good, keep it up. ಇನ್ನಿರೋ ಆರ್ಡರ್ಸ್ನ ಬೇಗ ಕಂಪ್ಲೀಟ್ ಮಾಡಬೇಕು. ಇನ್ನೇನಾದರೂ ಸಹಾಯ ಬೇಕಾದರೆ ನನ್ನ ಕಾಂಟ್ಯಾಕ್ಟ್ ಮಾಡಿ.
Okay, thank you sir.
Okay, ಬಾಯ್.
ಬರ್ತೀನಿ ಸರ್.
ಮಿಸ್ ಗಾಯತ್ರಿ, ಆ ಕಂಪ್ನಿಯಿಂದ ನಮಗೆ ಪೇಮೆಂಟ್ಸ್ ಬರಬೇಕಲ್ಲ, ಅದಕ್ಕೊಂದು ರಿಮೈಂಡರ್ ಹಾಕಿ.
ಸರ್. Okay sir.
Miss Gayatri, will you pass that file?
Okay sir. ಇದಾ ಸರ್?
ಅದಲ್ಲ, yeah,
This one sir? Sir, ಇದ್ಯಾಕೋ work ಆಗ್ತಾ ಇಲ್ಲ.
ಚೆನ್ನಾಗಿದ್ದಾಗಿತ್ತು. ಹೌದಾ? ಏನೋ
ಕೈ ಫೈಲು
ಏನ್ ಕೈ ಏನ್ ಫೈಲು ಕೊಡು, ಹೋಗು.
ಫೈಲು ಸರ್.
ಇಡಿಯಟ್.
ಏ ಗುರು, ಕೊಡು ಗುರು, ತಮಾಷೆ ಮಾಡ್ಬೇಡ ನೀನು.
ಹೇಯ್, ಏನ್ ಕೊಡ್ಬೇಕು?
ಕಡ್ಲೆಕಾಯಿ ಕೊಡು ಗುರು.
ಹೇಯ್, ಕಡ್ಲೆಕಾಯಿ ತಿನ್ನೋ ವಯಸ್ಸಾಯ್ದು.
ಆ ಕಡ್ಲೆಕಾಯಿ ತಿನ್ನಕ್ಕೆ ವಯಸ್ಸು ಬರಬೇಕಾ? ತಮಾಷೆ ಮಾಡ್ಬೇಡ, ಕೊಡು ಗುರು.
ಲೇ, ನಾನು ನಿಂಗೇನ್ ಕೆಲಸ ಕೊಟ್ಟೆ?
ಏನ್ ಕೆಲಸ ಕೊಟ್ಟೆ ಗುರು?
ಹೇಯ್ ಬಸವಾ, ಸುಮ್ಮನೆ ತಮಾಷೆ ಮಾಡಬೇಡ.
ಏನ್ ಮಾಡ್ಲಿ ಗುರು, ಅವನ ಹತ್ರ ಮಾತಾಡಕ್ ಚಾನ್ಸಸ್ ಸಿಕ್ಲಿಲ್ವಲ್ಲ ಗುರು.
ಲೇ, ನಿನಗೆ ಸ್ವಲ್ಪನೂ ಸೀರಿಯಸ್ಸೇ ಇಲ್ಲ. ನಾನ್ ಡೈರೆಕ್ಟ್ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಬಿಟ್ಬಿಡ.
ಯಾರಿಗೆ ಗುರು ಸೀರಿಯಸ್ ಇಲ್ಲ? ಹೀರೋಯಿನ್ ಬೇಕು ಅಂತ ಹೇಳಿದ್ರಿ, ಅದೇ ಕೆಲಸವಾಗಿ M G road, Brigade road, commercial street ದಿನಾ ಒಂದೊಂದು ರೋಡ್ ಸುತ್ಬಿಟ್ಟು ಹುಡುಗಿರ್ನ ನೋಡ್ತಾ ಇದ್ದೀನಿ ಗೊತ್ತಾ?
ಲೇ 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 ಲೇ, ನೀನೀಗ ಮಾತಾಡ್ಬೇಡ. ನೀನ್ ಈ ಜನ್ಮದಲ್ಲಿ ಉದ್ಧಾರ ಆಗಲ್ಲ.
ಹಾಗೆಲ್ಲ ಹೇಳ್ಬೇಡಿ ಗುರು. ನೋಡಿ ಗುರು, ಇವತ್ತಲ್ಲ ನಾಳೆ ನಾನು ರವಿಚಂದ್ರನ್ ತರ, ರಾಮು ತರ, ರಾಕ್ಲೈನ್ ತರ ದೊಡ್ಡ ನಿರ್ಮಾಪಕ ಆಗೇ ಆಗ್ತೇನೆ. ಬೇಕಾದ್ರೆ ನೋಡ್ತಾ ಇರಿ. ನಾನು ಮಾಡೋ ಪಿಕ್ಚರ್ಗೆಲ್ಲ ನೀವೇ ಡೈರೆಕ್ಟರ್ ಗುರು.
ಹೋಗ ನೀನ್ನ.
ಅಯ್ಯೋ ಗುರು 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 ಗುರು, ಯಾಕೆ ಗುರು ಬೇಜಾರು ಮಾಡ್ಕೋತೀರಾ? ನೋಡಿ ಗುರು, ನಂದು ಏನಾದ್ರು ತಪ್ಪಿದ್ರೆ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಗುರು.
ಏಯ್, ನಾನೇನ್ ಕೇಳ್ದೆ ನಿನ್ನ ಹತ್ರ? ಅಟ್ಲೀಸ್ಟ್ ನೀನ್ ನಿಮ್ಮ ಎಮ್ ಡಿ ಹತ್ರ ಒಂದೇ ಒಂದು ಅಪಾಯಿಂಟ್ಮೆಂಟ್ ಈಸ್ಕೊಡಯ್ಯ ಅಂದೆ, ನೀನ್ ಈಸ್ಕೊಟ್ಯಾ? ಹೋಗ್ಲಿ, ನಿಮ್ಮ ಅಪ್ಪನ ಹತ್ರ ಒಂದ್ ಐದು ಲಕ್ಷ ರೂಪಾಯಿ ಇಸ್ಕೊಡಯ್ಯ, ಮಿಕ್ಕಿದ ಫೈನಾನ್ಸ್ ತಗೊಂಡು ಒಂದು ಫಿಲಮ್ ಮಾಡೋಣ ಅಂತ ಹೇಳಿದೆ, ನೀನ್ ಮಾಡಿದ್ಯಾ? ನಿನ್ ಮುಖಕ್ಕೆ ಹೀರೋಯಿನ್ ಹುಡುಕ್ತೀನಿ ಅಂತ M G road, Brigade road, commercial street ಅಂತ ಹುಡುಗಿಯನ್ನೆಲ್ಲ ನೋಡ್ತಾ ಡೌ ಹೊಡಿತಾ ಇದ್ದೆ.